congress ಅವರು ಓಟ್ಗೋಸ್ಕರ ಲೇಡೀಸ್ನ ಟ್ಯಾಕಲ್ ಮಾಡಿದ್ರಿ, ಲೇಡೀಸ್ಗೆ ಏನು ದುಡ್ಡು ಕೊಡ್ತೀವಿ ಅಂತ. ಇವತ್ತು ಲೇಡೀಸ್ ಹೇಳ್ತಾ ಇದ್ದಾರೆ, ನಮ್ಮ ಗಂಡನ ದುಡ್ಡು ತಗೊಂಡು ನೀವು ನಮಗೆ ವಾಪಸ್ ಕೊಡ್ತಿದ್ದೀರಾ, ಸೆಂಟ್ರಲಿಂದ ಕೊಡೋ ಹಕ್ಕಿನ siddaramaiah ನಾವು ಕೊಡ್ತಿದ್ದೀವಿ ಅಂತ ಹೇಳ್ತಿರಲ್ರಿ, ನಾಚಿಕೆ ಆಗಲ್ವಾ ನಿಮಗೆ? ನಾಚಿಕೆ ಆಗಲ್ವಾ ನಿಮಗೆ ಅಂತ ನಾನು ಹೇಳೋದು. ಜನಗಳ ತಲೆ ಮೇಲೆ ಒರ್ಸಿ ಒರ್ಸಿ ಇನ್ನೂ ಎಷ್ಟು ಆಸ್ತಿ ಮಾಡು ಆಸ್ತಿ ಮಾಡ್ಕೊತೀರಾ?
ಬರುವ ಮೊದಲೇ
ಈಗ ಜಸ್ಟು ಆಚೆಯವ್ರು ಬಂದು ಬಾಂಬ್ ಬ್ಲಾಸ್ಟ್ ಮಾಡ್ತಿದ್ದಾರೆ, ಆಮೇಲೆ ಲೋಕಲ್ ಅವರೇ ಬಾಂಬ್ ಬ್ಲಾಸ್ಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಮುಂಚೆ ಎಲ್ಲ congress ಇತ್ತಲ್ಲ, ಅಯೋಧ್ಯೆ ಮಾಡ್ಬೋದಿತ್ತಲ್ಲ, ಯಾಕೆ ಅವ್ರು ಮಾಡಲಿಲ್ಲ? siddaramaiah ಅವ್ರಿಗವ್ರು ಸಿದ್ಧವಾಗ್ತಿದ್ದಾರೆ ಹೊರತು ನೆಕ್ಸ್ಟ್ ಫ್ಯೂಚರ್ ಜನ್ರೇಷನ್ಗೆ ಜನಗಳನ್ನ ಸಿದ್ಧ ಮಾಡ್ತಿಲ್ಲ. ನಾಳೆ siddaramaiah ನ ಮಾತೇ ಬೇರೆ ಇರುತ್ತೆ, ನಾವು ಅದಕ್ಕೆ ಹೇಳ್ದೋ ಇದಕ್ಕೆ ಹೇಳ್ದೋ ಅಂತ.
ಇನ್ನೇನು ಕೆಲವೇ ದಿನಗಳಲ್ಲಿ ಎಲೆಕ್ಷನ್ ಇದೆ.
ಹೌದು,
modi ಅವರು ಬರ್ಬೇಕಾ, ರಾಹುಲ್ ಗಾಂಧಿ ಅವರು ಬರ್ಬೇಕಾ?
modi ಬರಬೇಕು.
ಯಾಕೆ modi ಅವರು?
modi ಬಂದರೆ ಸ್ವಲ್ಪ ಜನಕೂಲ್ ಜನಗಳಿಗೆ ಅನುಕೂಲ ಆಗತ್ತೆ. ಈಗ congress ಅವ್ರು ನೋಡಿ, ನಮ್ಮನ್ನ siddaramaiah ಹೇಳ್ತಾರೆ, ನಂಗೆ ಮುಂದಿನ ಜನ್ಮ ಅಂತಿದ್ರೆ ನಾನು ಮುಸ್ಲಿಮೇ ಆಗಿ ಹುಟ್ಟಬೇಕು ಅಂತ. ಸೊ ಮುಸ್ಲಿಮ್ ಆಗಿ ಹುಟ್ಟಿದ್ರೆ ಏನು, ಹಿಂದೂ ಆಗಿ ಹುಟ್ಟಿದ್ರೆ ಏನು, ಜನಗಳು ಜನಗಳೇ ಅಲ್ವಾ, ಜನಗಳು ಸೇವೆ ಮಾಡಬೇಕು. modi ಜಾತಿ ಭೇದ ಭಾವ ಅದೆಲ್ಲ ನೋಡ್ತಿಲ್ಲ. ಸೊ ಜನ ಒಪಿನಿಯನ್ ಏನಂದರೆ ಆಲ್ಮೋಸ್ಟ್ modi ಬಂದ್ರೇ ತುಂಬ ಒಳ್ಳೆಯದು ಅಂತ. ಯಾವುದೇ ಜನಗಳಿಗಾಗಲಿ ನಾ ಹೇಳ್ತಾ ಇರೋದು, ದೇಶ ಉದ್ಧಾರ ಆಗಬೇಕು, ಜನಗಳು ಉದ್ಧಾರ ಆಗಬೇಕು, ಮುಂದಿನ ಪೀಳಿಗೆಗಳು ಉದ್ಧಾರ ಆಗಬೇಕು ಅಂದರೆ bjp ಬರಲೇಬೇಕು. congress ಬಂದರೆ ಯಾವುದೇ ಅದೆಲ್ಲೆಲ್ಲಿ ಏನೇನು ಮುಳುಗೋಗುತ್ತೆ ಅದೆಲ್ಲ ಮುಳುಗೋಗತ್ತೆ. Congress ಎಲ್ಲ ಅದೇ ಎಲ್ಲ ಫ್ರಾಡ್ಗಳೇ. modi ಆದರೆ ಸ್ವಲ್ಪ ಏನೋ ಕೆಲಸಗಳು ಸ್ವಲ್ಪ ಚೆನ್ನಾಗಿ ಮಾಡ್ತಾರೆ ನೋಡಿ. modi ಬಂದಮೇಲೆ ಅಯೋಧ್ಯೆ ಬಂತು, ಅದಕ್ಕೂ ಕೂಡ ಜನಗಳು ಹೇಳ್ತಾ ಇದ್ದಾರೆ ಎಲೆಕ್ಷನ್ ಬಂದಿದ್ದಕ್ಕೆ ಮಾಡಿದ್ದಾರೆ ಅಂತ. ಆದರೆ modi ಅಂಥದ್ದು ಎಲೆಕ್ಷನ್ ಮುಂಚೆಯಿಂದನೂ ತುಂಬ ಮಾಡಿದ್ದಾರೆ, ಅದು congress ಮಾಡಲ್ಲ.
ಅಲ್ಲ, ಎಲೆಕ್ಷನ್ ಬರಬೇಕು ಅಂತ ಹೇಳಿ ಮಾಡಿದಲ್ಲ, ರಾಮ ಮಂದಿರ ಕಟ್ಲಿಕ್ಕೋಸ್ಕರನೇ modi ಅವರು ಬಂದದ್ದು.
ಹಾಂ, ರಾಮವನ್ನ ಕತ್ಲಿಕ್ಕೋಸ್ಕರನೇ modi ಬಂದಿದ್ದು, ಅದು ನಿಜ. ಆದರೆ congress ಅವ್ರು ಏನು ಹೇಳ್ತಾರೆ ಅಂದರೆ ಎಲೆಕ್ಷನ್ಗೋಸ್ಕರ modi ಜನಗಳನ್ನ ಟ್ಯಾಕ್ ಮಾಡಲಿಕ್ಕೆ ಮಾಡ್ತಾ ಇದ್ದಾರೆ ಅಂತ.
ಎಲೆಕ್ಷನ್ ಎಲೆಕ್ಷನ್ ಗಿಮಿಕ್ ಅಂತ ಹೇಳ್ತಿದ್ದಾರೆ.
ಆದರೆ ಅದು ಸುಳ್ಳು. ಎಲೆಕ್ಷನ್ ಗಿಮಿಕ್ಕು ಅಂತ ಹೇಳ್ತಾರೆ, ಆದರೆ ಅದು ಸುಳ್ಳು. ಅದೇ congress ಇದ್ದಿದ್ರೆ, ಈ ಮುಂಚೆ ಎಲ್ಲ congress ಇತ್ತಲ್ಲ, ಅಯೋಧ್ಯೆ ಮಾಡ್ಬೋದಿತ್ತಲ್ಲ, ಯಾಕೆ ಅವ್ರು ಮಾಡಲಿಲ್ಲ?
ಯಾಕೆ ಟೆಂಟಲ್ಲಿ ಇಟ್ಟರು?
ಯಾಕೆ ಟೆಂಟಲ್ಲಿ ಇಟ್ಟರು, ಯಾಕೆ ಮಾಡಲಿಲ್ಲ ಅವರು? ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ, ಯಾವುದೇ ಒಂದು ಕೆಲಸ ಆದರೂ congress ಇಮಿಡಿಯೇಟ್ ರಿಯಾಕ್ಷನ್ ತಗೊಳ್ತಾರಾ? ಇಲ್ಲ. ಅದು modi ಮಾಡ್ತಾರೆ, modi ಆ ತಾಕತ್ತಿದೆ. congress ಮಾತಾಡ್ಬೋದು, ಅವ್ರು ಯಾರು ಇವ್ರು ಯಾರು, ಯಾರೋ ಖರ್ಗೆ ಅವ್ರು ಹೇಳ್ತಾರೆ ಯಾರ ಮನೇಲಿ ಟಿ ವಿ ಆನ್ ಮಾಡಿದ್ರು modiನೇ ಬರ್ತಾರೆ, ಹೆಂಗಸ್ರು ಗಂಡಕ್ಕೆ ಊಟ ಊಟ ಹಾಕ್ದಿರೋ modiನ ನೋಡ್ತಾರೆ ಅಂತ. modiನ ನೋಡ್ತಾರೆ ಅಂದರೆ ಅವ್ರು modi ಎಷ್ಟು ಮಾಡಿರ್ಬೋದು ಜನಗಳಿಗೆ. ನೀವು ನಾಳೆ ಅದೇ ಮಾಡಿ, ನಿಮ್ಗಿನ್ನ modiನ ಇದು ಜ modiನಿನ್ನ ಜನ ನಿಮಗೆ ಎತ್ತಿ ಆಡ್ತಾರೆ. ಜನಗಳು ಎಲ್ಲಿ ನ್ಯಾಯ ಇದೆ ಅಲ್ಲಿ ಮಾತಾಡ್ತಾರೆ. congress ಅವರು ಓಟ್ಗೋಸ್ಕರ ಲೇಡೀಸ್ನ ಟ್ಯಾಕಲ್ ಮಾಡಿದ್ರಿ, ಲೇಡೀಸ್ಗೆ ಏನು ದುಡ್ಡು ಕೊಡ್ತೀವಿ ಅಂತ. ಇವತ್ತು ಲೇಡೀಸ್ ಹೇಳ್ತಾ ಇದ್ದಾರೆ, ನಮ್ಮ ಗಂಡನ ದುಡ್ಡು ತಗೊಂಡು ನೀವು ನಮಗೆ ವಾಪಸ್ ಕೊಡ್ತಿದ್ದೀರಾ, ನಮ್ಮ ಗಂಡನ ದುಡ್ಡು ತಗೊಂಡು ನೀವು ನಮಗೆ ವಾಪಸ್ ಕೊಡ್ತಿದ್ದೀರಾ. ಅದರಲ್ಲೂ ಬರ್ತಿರೋದು ಎಷ್ಟು ಜನಕ್ಕೆ? ನೂರು ಜನದಲ್ಲಿ ಒಂದು ಇಬ್ಬರಿಗೆ. ಎಷ್ಟು ಜನಕ್ಕೆ ಬಂದಿದೆ? ಅಕೌಂಟ್ ತೋರಿಸಿ, ಬ್ಯಾಂಕ್ ಅಕೌಂಟು ಟ್ರಾನ್ಸಾಕ್ಷನ್ ತೋರಿಸಿ ನೋಡೋಣ.
ಈಗ ನಿಮಗೆ ಎರಡು ಸಾವಿರ ರೂಪಾಯಿ ಸಿಗ್ತಿದ್ಯಾ?
ನಮಗೆ ಸಿಗ್ತಿಲ್ಲ, ನಾವು ಅಪ್ಲೈಯೇ ಮಾಡಿಲ್ಲ, ಯಾಕಂದ್ರೆ ನಮಗೆ ಗೊತ್ತು ಅದೆಲ್ಲ ಫ್ರಾಡು, ಬರೋದಿಲ್ಲ ಅಂತ.
ಈಗ ಮನೆ ಇಡೋತ್ತಿಗೆ ಎರಡು ಸಾವಿರ ರೂಪಾಯಿ, ಯುವ ನಿಧಿ ಅಂತೇಳಿ ಮೂರು ಸಾವಿರ ರೂಪಾಯಿ,
ಹಾಂ, ಮೂರು ಸಾವಿರ ರೂಪಾಯಿ. ಮತ್ತು ಕಾಲೇಜ್ ಹುಡುಗರಿಗೆ ಅದೇನು ಬಸ್ ಪಾಸ್ ಫ್ರೀ, ಡಿಗ್ರಿ ಹುಡುಗರಿಗೆ ಐದು ಸಾವಿರ ರೂಪಾಯಿ, ಅದೆಲ್ಲ ಯಾವುದು ಯಾರಿಗೆ ಬಂದಿದೆ ಹೇಳಿ ನೋಡೋಣ.
ಒಬ್ರಿಗಾದ್ರೂ ಸಿಗ್ತಿದ್ಯಾ ಯಾರಿಗಾದ್ರೂ?
ಒಬ್ರಿಗಾದ್ರೂ ಸಿಗ್ತಿದ್ಯಾ? ನಾನಂತೂ ನೋಡ್ದಂಗೆ ಇದುವರೆಗೂ ಯಾರಿಗೂ ಸಿಕ್ಕಿಲ್ಲ. congress ಬಂದು ಆಲ್ಮೋಸ್ಟ್ ಆರು ತಿಂಗಳು ವರ್ಷ ಆಗ್ತಿದೆ, ಯಾರಿಗೆ ಬಂದಿದೆ ಅದು? ಎಷ್ಟು ಜನ ಲೇಡೀಸ್ ಬಂದಿದೆ? ಕರೆಂಟ್ ಬಿಲ್ ಫ್ರೀ ಯಾರಿಗೆ ಬಂದಿದೆ?
ಈಗ ನೀವು ಆರು ತಿಂಗಳು ಫ್ರೀ ಕೊಟ್ಟು ಎಂಟನೇ ತಿಂಗಳು ಅದೇ ಆರು ತಿಂಗಳದ್ದು ಒಂದೇ ತಿಂಗಳಲ್ಲಿ ತಗೊಳ್ತೀರಾ ಅಲ್ವಾ? ಸ್ವಲ್ಪ ನ್ಯಾಯ ಯಾವ ಕಡೆ ಇದೆ ಆ ಕಡೆ ನೋಡಿ ಮಾತಾಡಬೇಕು
ಮಾದೇವಪ್ಪ ನಿಂಗು ಫ್ರೀ, ಕಾಕಾ ಪಾಟೀಲ್ ನಿಂಗು ಫ್ರೀ ಅಂತ ಹೇಳಿದ್ರು.
ಅಷ್ಟೇ. ಹೌದು,
ಈಗ ಯಾರಿಗೆ ಫ್ರೀ?
ಯಾಕೆ congress ಅವ್ರಿಗೆ ಫ್ರೀ ಆಗ್ತಿದೆ ಎಲ್ಲ ಅಷ್ಟೇ. ಜನಗಳಿಗೆ ಬುದ್ಧಿ ಇಲ್ಲ. ಸ್ವಲ್ಪ ನ್ಯಾಚುರಲ್ ಆಗಿ ಈಗಿನ ಜನ್ರೇಷನ್ ತಕ್ಕಂತೆ ಯೋಚನೆ ಮಾಡಬೇಕು. ಜನ ಏನಂದ್ರೆ ಓ ಎರಡು ಸಾವಿರ ರೂಪಾಯಿ ಬರ್ತಿದೆ, ಅಲ್ಲಿ ಬ್ಯಾಂಗ್ಳೂರಲ್ಲಿ ಎಷ್ಟು ಕ್ಯೂ ಇದ್ದಾರೆ ಜನ, ಅದ್ರಲ್ಲಿ ಯಾರಿಗೆ ಬಂದಿದೆ ಅಪ್ಲೈ ಮಾಡಿದವ್ರಿಗೆ? ಮಾತಾಡೋದು ಥಿಂಕ್ ಇದು ನ್ಯಾಚುರಲ್ ಆಗಿ ಥಿಂಕ್ ಮಾಡಿ ಅಷ್ಟೇ ನಾ ಹೇಳೋದು ಜನಗಳಿಗೆ.
ಈಗ ಗ್ಯಾರಂಟಿ ಯೋಜನೆ ಎಲ್ಲ ಕೊಟ್ಟ siddaramaiah ಅವರಿಗೆ ಏನು ಹೇಳ್ತೀರಿ?
siddaramaiah ನಾನೇನು ಹೇಳಲಿಕ್ಕೆ ವರ್ಡ್ಸೇ ಇಲ್ಲ, ಯಾಕಂದ್ರೆ ಅವ್ರು ಅಂಥದ್ದೇನು ಮಾಡು ಇಲ್ಲ. siddaramaiah ಅವ್ರಿಗವ್ರು ಸಿದ್ಧವಾಗ್ತಿದ್ದಾರೆ ಹೊರತು ನೆಕ್ಸ್ಟ್ ಫ್ಯೂಚರ್ ಜನ್ರೇಷನ್ಗೆ ಜನಗಳನ್ನ ಸಿದ್ಧ ಮಾಡ್ತಿಲ್ಲ.
ಈಗ
ಈಗ ನೆಕ್ಸ್ಟ್ ಎಲೆಕ್ಷನ್ ಬರ್ತಿದೆ, ಬೇರೆ ಏನೇನೋ ಘೋಷಣೆಗಳು ಸ್ಕೀಮ್ಗಳು ತರ್ತಾ ಇದ್ದಾರೆ, ಅದ್ರಲ್ಲಿ ಯಾವುದು ಬರ್ತಿದೆ, ಎಷ್ಟು ಬರ್ತಿದೆ ಅದರಲ್ಲಿ ಜನಗಳು ನೀವೇ ಯೋಚನೆ ಮಾಡಿ.
ಈಗ ಈಗ congress ಗೌರ್ಮೆಂಟ್ ಬಂದು ಆಲ್ಮೋಸ್ಟ್ ಒಂದು ವರ್ಷ ಆಗ್ತಾ ಬಂತು.
ಹಾಂ, ಒಂದು ವರ್ಷ ಆಗ್ತಾ ಬಂತು.
ಅಭಿವೃದ್ಧಿ ಕೆಲಸದ ಬಗ್ಗೆ ಏನು ಹೇಳ್ತೀರಿ?
ಅಭಿವೃದ್ಧಿ congress ಯಾವುದು ಎಲ್ಲಿ ಏನು ಮಾಡಿದೆ? ಬರೇ ಅಲ್ಲೋದ್ರೆ ಇದು ನನ್ನ ರಾಜ್ಯ, ಇದು ನನ್ನ ಜನ, ಮುಸ್ಲಿಂ ನನ್ನ ಜನ, modi ಯಾರು ಅವ್ರು ಯಾರು ಇದೇ ಬರ್ತಿದೆ. ಅದು ಇದೆಲ್ಲ ಮಾತಾಡೋ ಬದಲು modi ಹೆಂಗೆ ಇಂಡಿಯಾ ಹೇ ಮೇರಾ ಪರಿವಾರ ಅಂದಂಗೆ ಅದೇ siddaramaiah ಮಾಡಲಿ. ಆಗ ಯಾಕೆ ಜನ ಅವ್ರಿಗೆ ಓಟ್ ಹಾಕಲ್ಲ? ನೀವು ಓಟ್ ಗೆಲ್ಲಕ್ಕೋಸ್ಕರ ನನಗೆ ಏನು ಲೇಡೀಸ್ಗೆ ಬಸ್ ಫ್ರೀ, ಮತ್ತು ಎರಡು ತಿಂಗಳು ಏನೋ ಸಾರಿ ಎರಡು ಸಾವಿರ ರೂಪಾಯಿ ದುಡ್ಡು ಫ್ರೀ, ಅಕ್ಕಿ ಐದು ಕೆ ಜಿ ಫ್ರೀ, ಅದೆಲ್ಲ ಎಲ್ಲಿ ಬರ್ತಿದೆ ಹೇಳಿ?
ಅಲ್ಲ, ಈಗ ನರೇಂದ್ರ modi
modi ಈಗ ಭಾರತ್ ರೈಸ್ ಅಂತ ಬಿಟ್ಟಿದ್ದಾರೆ, ಜನ ಅದನ್ನು ಎಷ್ಟೋ ಜನ ನೆಮ್ಮದಿಯಿಂದ ಊಟ ಮಾಡ್ತಿದ್ದಾರೆ. ಇವ್ರು ಏನು ಅರವತ್ತು ರೂಪಾಯಿ ಅಕ್ಕಿಗೆ ಅದೇ ರೇಷನ್ ಅಕ್ಕಿ ಅರವತ್ತು ರೂಪಾಯಿ ಮಾಡ್ತಿದ್ದಾರೋ, modi ಅದನ್ನೇ ಇಪ್ಪತ್ತೊಂಬತ್ತು ರೂಪಾಯಿಗೆ ಮಾಡ್ತಿದ್ದಾರೆ. ಬೇಳೆ ಬಂದು ಕಡಲೆ ಬೇಳೆ ಅಂಗಡಿನಲ್ಲಿ ನೂರು ರೂಪಾಯಿ ಕೆ ಜಿ ಇದೆ, modi ಅದೇ ದು ಅದೇ ಬೇಳೆ ಮೂವತ್ತು ರೂಪಾಯಿಗೆ ಮಾರ್ತಿದ್ದಾರೆ. ಸೊ ಜನಗಳು ನ್ಯಾಚುರಲ್ ಆಗಿ ಥಿಂಕ್ ಮಾಡಿ ಹಾಕ್ಬೇಕು. ಸುಮ್ಮನೆ ಇವತ್ತು ಹೇಳ್ತಾರೆ congress ಅವರು ಅನ್ನೋದು, ನಾಳೆ ಯಾವುದು ಗ್ಯಾರಂಟಿ ಅವ್ರು ಕೊಡೋದಿಲ್ಲ. ನಾಳೆ siddaramaiahನ ಮಾತೇ ಬೇರೆ ಇರುತ್ತೆ, ನಾವು ಅದಕ್ಕೆ ಹೇಳ್ದೋ ಇದಕ್ಕೆ ಹೇಳ್ದೋ ಅಂತ. ಅದಕ್ಕೆ ಜನಗಳು ಯೋಚನೆ ಮಾಡಿ ಓಟ್ ಹಾಕಿ ಅಷ್ಟೇ.
ನೀವು siddaramaiah ಅವರ ಮಾತೇ ಬೇರೆ ಇರ್ತದೆ ಅಂತ ಹೇಳಿದ್ರಿ.
ಹೌದು,
ಎಲೆಕ್ಷನ್ಗಿಂತ ಮೊದಲು ಅವರೊಂದು ಹೇಳಿದರು, ಕಾಕಾ ಪಾಟೀಲ್ ನಿಂಗು ಫ್ರೀ, ಮಾದೇವಪ್ಪ ನಿಂಗು ಫ್ರೀ ಅಂತೇಳಿ. ಅದಾದ ನಂತರ ಎಲೆಕ್ಷನಲ್ಲಿ ವಿನ್ ಆದಮೇಲೆ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನಕ್ಕೆ ಬರಬೇಕಾದ್ರೆ ಅದಕ್ಕೆ ಸಹ ರಿಸ್ಟ್ರಿಕ್ಷನ್ ಹಾಕಿದರು. ಕರೆಂಟ್ ಎಲ್ಲರಿಗೂ ಕರೆಂಟ್ ಬಿಲ್ ಫ್ರೀ ಅಂತ ಹೇಳಿದ್ರು, ಅದರಲ್ಲಿ ಇನ್ನೂರು ಯೂನಿಟ್ ಅಂತ ಹೇಳಿ ತಂದರು. ಹತ್ತು ಕೆ ಜಿ ಅಕ್ಕಿ ಸೆಂಟ್ರಲ್ ಕೊಡ್ತಿಲ್ಲ, ಐದು ಕೆ ಜಿ ಕೊಡ್ತೇವೆ, ಹಣ ಕೊಡ್ತೇವೆ ಅಂತ ಹೇಳ್ತಿದ್ದಾರೆ.
ಸೆಂಟ್ರಲಿಂದ ಕೊಡೋ ಹಕ್ಕಿನ siddaramaiah ನಾವು ಕೊಡ್ತಿದ್ದೀವಿ ಅಂತ ಹೇಳ್ತಿರಲ್ರಿ, ನಾಚಿಕೆ ಆಗಲ್ವಾ ನಿಮಗೆ? ನಾಚಿಕೆ ಆಗಲ್ವಾ ನಿಮಗೆ ಅಂತ ನಾನು ಹೇಳೋದು. ಜನಗಳ ತಲೆ ಮೇಲೆ ಒರ್ಸಿ ಒರ್ಸಿ ಇನ್ನೂ ಎಷ್ಟು ಆಸ್ತಿ ಮಾಡು ಆಸ್ತಿ ಮಾಡ್ಕೊತೀರಾ? ಸೆಂಟ್ರಲಿಂದ modi ಕೊಡ್ತಾವ್ರೆ, ಅದನ್ನ modi ಏನು ಕೊಡೋದು ನಾವು ಕೊಡೋದು ಅಂತಿದ್ದು. ನಿಮ್ಮ ಯೋಗ್ತಾಗಿ ನೀವು modi ಐದು ಕೆ ಜಿ ಕೊಡ್ತಾರಲ್ಲ, ನೀವು ಹತ್ತು ಕೆ ಜಿ ಕೊಟ್ಟು ತೋರಿಸ್ರಿ ಜನಗಳಿಗೆ, ಹೌದಾ ಇಲ್ವೋ?
ಅದೌದು.
ಜನಗಳು ಅದನ್ನ ಯೋಚನೆ ಮಾಡಲ್ಲ. siddaramaiah ಕೊಡ್ತಾವ್ರೆ, ಎಲ್ಲಿ ಯಾರ ಮನೆಗೆ ಬಂದಿದೆ siddaramaiah ಕೊಡ್ತಾ ಇರೋದು? ಮನೆ ಮನೆಗೆ ಬಂದು ಕೊಡ್ತಾವ್ರ? ನೀವು ನಿಮ್ಮ ರೇಷನ್ ಅಂಗಡಿಗೆ ಹೋದ್ರೆ ಅಲ್ಲಿ ಇಪ್ಪತ್ತೆಂಟು ಕ್ವಶನ್ಗಳು, ಅವಾಗ ಬಂದಿಲ್ಲ ಇವಾಗ ಬನ್ನಿ ಅಂತ. ಅದನ್ನ ನಿಮ್ಮ ಯಾರು siddaramaiah ಬಂದು ನೋಡ್ತಾ ಇದ್ದಾರಾ ಇಲ್ಲ ಡಿ ಕೆ ಅವ್ರು ಬಂದು ನೋಡ್ತಾ ಇದ್ದಾರಾ?
ಅಲ್ಲ, siddaramaiah ಅವರು ಹೇಳ್ತಾರೆ ನಾವು ನುಡಿದಂತೆ ನಡೆಯುವ ಸರ್ಕಾರ ಅಂತ, ಇದರ ಬಗ್ಗೆ ಏನು ಹೇಳ್ತೀರಿ?
ನುಡಿದಂತೆ ನಡೆಯೋದು ಅದು ಅವರ ಬೇರೆ ದಾರಿಲಿ ನುಡಿ ನುಡಿದಂತೆ ನಡೀತಾ ಇದ್ದಾರೆ ಹೊರತು ಜನಗಳ ದಾರಿನಲ್ಲಿ ನುಡಿದಂತೆ ನಡೀತಾ ಇಲ್ಲ. ಎಲೆಕ್ಷನ್ ಬರೋ ಟೈಮಲ್ಲಿ ಮಾತ್ರ ಆಫರ್ ಕಟ್ತೀರಾ, ಆಮೇಲೆ ಯಾರು ಜನಗಳನ್ನ ನೋಡೋದೇ ಇಲ್ವಲ್ಲ. ನೋಡಿ, ಈಗ ಹಿಂದೂ ಮುಸ್ಲಿಂ ಅಂತ ಬೇವ ಭೇದ ಭಾವ ಮಾಡಿದ್ದೇ congress ಬಂದ್ಮೇಲೆ. modi ಬಾಯಲ್ಲಿ ಇದುವರೆಗೂ ಹೇಳಿಲ್ಲ ಹಿಂದೂ ಮುಸ್ಲಿಮು ಅಂತ. congress ಹೇಳ್ತಾರೆ ನನಗೆ ಮುಸ್ಲಿಂ ಮನೆ ಊಟ ಇಷ್ಟ, siddaramaiah ಹೇಳ್ತಾರೆ ನನಗೆ ಮುಂದಿನ ಜನ್ಮ ಅಂತ ಇದ್ದರೆ ಮುಸ್ಲಿಮಾಗೇ ಹುಟ್ಟುತ್ತೀನಿ ಅಂತ. ಸೊ ಅಲ್ಲಿಗೆ ಅವರು ಮುಸ್ಲಿಂ ತಂದೆನ ಈ ಜನ್ಮದಲ್ಲಿ ರೆಡಿ ಮಾಡಿಕೊಂಡು ನೆಕ್ಸ್ಟ್ ಜನ್ಮದಲ್ಲಿ ಅವ್ರು ಹುಟ್ಟಬೇಕಾಗತ್ತೆ ಅಷ್ಟೇ. ಆ ಭೇದ ಭಾವ ಮಾಡಿದ್ದೇ ಇವರು. modi ಇದುವರೆಗೂ ಯಾವತ್ತಾದರೂ ಹೇಳಿದಾರ ನಾನು ಮುಸ್ಲಿಮು ನೀವು ಹಿಂದೂ ಅಂತ? ಇಲ್ಲ ಅಲ್ಲ, ಅವರೆಲ್ಲಾನು ಒಂದೇ ಥರ ನೋಡಿದ್ದಾರೆ. ನೀವು ಅದೇ ಥರ ಮಾಡಿ.
ಸೂಚಿಸ್ತಾರೆ.
ಪಾಕಿಸ್ತಾನ ಜೈಕಾರ ಕೂಗ್ತಾರೆ, ಆದರೆ ಪಾಕಿಸ್ತಾನದಲ್ಲಿ ಹುಟ್ಟಿರೋರು ಇಲ್ಲಿಲ್ಲ ಇಂಡಿಯಾನಲ್ಲಿ ಅಲ್ವಾ? ಮುಸ್ಲಿಮ್ ಎಲ್ಲ ಇಂಡಿಯಾನಲ್ಲೇ ಹುಟ್ಟಿರೋದು. ಸೊ ಇಂಡಿಯಾನಲ್ಲಿ ಹುಟ್ಟಿ ಇಂಡಿಯಾ ನೀರು ಕುಡ್ದು ಇಂಡಿಯಾದ ಅನ್ನ ತಿಂದು ಇಂಡಿಯಾ ಗಾಳಿ ತಗೊಂಡು ಪಾಕಿಸ್ತಾನ ಜೈಕಾರ ಹಾಕಿದ್ರೆ ಅದು ಸರಿಯಲ್ಲ, ಅದು ನಾನು ಹಂಬಲ್ಸಲ್ಲ.
ಅದೇ ರೀತಿ ದೇಶ ವಿರೋಧಿ ಘೋಷಣೆಗಳು ಒಂದು ಕಡೆಯಿಂದ ಇದ್ದರೆ ಇನ್ನೊಂದು ಕಡೆ ಡಿ ಕೆ ಸುರೇಶ್ ಅವರು ಸಪ್ರೇಟ್ ರಾಷ್ಟ್ರ ಆಗಬೇಕು ಅಂತ ಹೇಳ್ತಾರೆ ಕರ್ನಾಟಕ.
ಅದೇ ಹೇಳ್ತಾ ಇರೋದು, congress ಬಂದಂಗಿಂದ ಇದೆಲ್ಲ ಅಲ್ಲೋಲ ಕಲ್ಲೋಲ ಆಗಿದೆ.
ಒಂದು ಕಡೆಯಿಂದ ದೇಶ ವಿರೋಧಿ ಘೋಷಣೆಗಳು, ಪ್ರತ್ಯೇಕ ರಾಷ್ಟ್ರ ಕೂಗು
ಹೌದು ಹೌದು ಆಗ್ತಿದೆ. ಹೌದು ನೋಡಿ, ಈಗ ಬಾಂಬ್ ಬ್ಲಾಸ್ಟ್ ಏನಕ್ಕಾಯ್ತು ಮೊನ್ನೆ ರಾಮೇಶ್ವರಂ ಅವ್ರದ್ದು, ಅದಿನ್ನ ಇದುವರೆಗೂ ಹಿಡಿಲಿಲ್ಲ. ಅದೇ bjp ಆಗಿದ್ದಿದ್ರೆ ಒಂದು ವಾರದಲ್ಲಿ ಹಿಡಿತಿದ್ರು. ಇನ್ನು ನಿಮಗೆ ಕ್ಯಾಮ್ರಾ ಫುಟೇಜ್ ಬಂದು ಎಲ್ಲ ಬಂದು ಆದರೂ ಎನ್ ಐ ಸಿನೋ ಯಾರು ಯಾರು ಹುಡಿ ರೆಸ್ಪಾನ್ಸ್ ತಗೊಂತಿಲ್ಲ. ನಮ್ಮ ಒಪಿನಿಯನ್ ಅಂದರೆ modi ಬಂದರೆ ಒಳ್ಳೇದು. ಈಗ ಜಸ್ಟು ಆಚೆಯವ್ರು ಬಂದು ಬಾಂಬ್ ಬ್ಲಾಸ್ಟ್ ಮಾಡ್ತಿದ್ದಾರೆ, ಆಮೇಲೆ ಲೋಕಲ್ ಅವರೇ ಬಾಂಬ್ ಬ್ಲಾಸ್ಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ.
ಬರುವ ಮೊದಲೇ ಈಗ congress ಗೌರ್ಮೆಂಟಿಂದ ಅಂದರೆ ರಾಷ್ಟ್ರ ವಿರೋಧಿ ಘೋಷಣೆಗಳಾಗಿರ್ಬೋದು, ರಾಷ್ಟ್ರ ವಿರೋಧಿ ಕೃತ್ಯಗಳಿಗೆ ಕುಮ್ಮಕ್ಕು ಕೊಡ್ತಿದ್ಯಾ?
ಹೌದು ಹೌದು ಹೌದು
ಹೌದು ಅಂತ ಹೇಳ್ತೀರಾ. ಈಗ ನೀವು ನರೇಂದ್ರ modi ಅವರೇ ಬರಬೇಕು ಅಂತ ಹೇಳಿದ್ರಿ.
ಹೌದು, modi ಬರಬೇಕು. ಇದು ನನ್ನದು ಅಂತಲ್ಲ, ಆಲ್ಮೋಸ್ಟ್ ಎಲ್ಲ ಇಂಡಿಯಾ ಜನಗಳದ್ದು ಅದೇ ಒಪಿನಿಯನು. ಜನ ಎಲ್ಲ ಒಪಿನಿಯನ್, ನೀವೆಲ್ಲೇ ಹೋದ್ರೂ ಜನ ಹೇಳೋದೇ modi. siddaramaiah ಐದು ಕೆ ಜಿ ಕೊಡ್ತೀನಿ ಅಂದರು ಅದು ಬರ್ತಿರೋದು ಸೆಂಟ್ರಲಿಂದ. siddaramaiah ಅವ್ರ ಕೈಯಿಂದ ಏನೂ ಮಾಡ್ತಾ ಇಲ್ಲ. ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಭರವಸೆ ಕೊಟ್ಟರು ಅದು ಎಲ್ಲೋ ನೂರು ಜನದಲ್ಲಿ ಒಂದು ಇಬ್ಬರಿಗೆ ಬರ್ತಿದೆ ಅಷ್ಟೇ. ನಾನು ಮಾಡ್ತೀನಿ, ನಾವಿದ್ದೇವಿ, ನೋಡ್ತೀವಿ, ಅದೆಲ್ಲ ನಮಗಲ್ಲ. ಬೇರೆ ಜನಗಳಿಗೆ ಅವ್ರು ಹೇಳ್ತಾ ಇದ್ದಾರೆ, ಬೇರೆ ಜಾತಿಗಳಿಗೆ ಹೇಳ್ತಾ ಇದ್ದಾರೆ. ನಾನು ಯಾರ್ದು ಅಂತ ಮೆನ್ಷನ್ ಮಾಡ್ಲಿಕ್ಕೆ ಇಷ್ಟಪಡಲ್ಲ, ಅದು ಅವರವರೇ ಅರ್ಥ ಮಾಡ್ಕೊಬೇಕು. modi ಅವರು ನನ್ನ ಕುಟುಂಬ ನನ್ನ ಜನ ಅಂತ ಓಪನ್ ಆಗಿ ಹೇಳ್ತಾರೆ. ಏನೇ ಮಾಡಿದ್ರು ಮನಸ್ಸಿಂದ ಮಾಡ್ತಾರೆ. modi ಅವ್ರದ್ದು ಏನೇ ಇದ್ರೂ ಇಮಿಡಿಯೇಟ್ ರಿಯಾಕ್ಷನ್ ಇರುತ್ತೆ. ಬಟ್ ಈ ಬೇರೆ ಸರ್ಕಾರದ ಆ ಥರ ಇಲ್ಲ.
ಈಗ ಲಾಲು ಪ್ರಸಾದ್ ಯಾದವ್ ಅವರು ಹೇಳಿದರು ನರೇಂದ್ರ modi ಅವರಿಗೆ ಪರಿವಾರನೆಲ್ಲ, ಕುಟುಂಬ ಇಲ್ಲದ ವ್ಯಕ್ತಿ ಅಂತ.
ಹೌದು ಹೌದು ಹೌದು, ಅದು ಮೋಸ್ಟ್ಲಿ ಅವರಾಗಿದ್ದಾಗ ಆ ಮಾತು ಹೇಳಿಲ್ಲ ಇರಬೇಕು.
ಅದಕ್ಕೆ ಕೌಂಟರ್ ಆಗಿ ನರೇಂದ್ರ modi ಅವರು
ಈಗ ಬೇರೆಯವ್ರ ಮಾತಿಂದ ಆ ಮಾತು ಕೇಳಿದಾಗ ಅವ್ರಿಗೆ ಆಬ್ವಿಯಸ್ಲಿ ಫೀಲ್ ಆಗತ್ತೆ.
ಈಗ ನರೇಂದ್ರ modi ಅವರೇ ಅದಕ್ಕೆ ಕೌಂಟರ್ ಆಗಿ ಹೇಳಿದ್ರು ನೂರ ನಲವತ್ತು ಕೋಟಿ ಭಾರತೀಯರೇ ನನ್ನ ಪರಿವಾರ ಅಂತೇಳಿ.
ಹೌದು
ಈಗ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ modi ಕಾ ಪರಿವಾರ ಟ್ರೆಂಡ್ ಆಗ್ತಿದೆ, ಏನು ಹೇಳ್ತೀರಿ?
ಹೌದು ಹೌದು, ಅದು ನಾವು ಒಪ್ಕೊಳ್ತೀವಿ.
ನೀವು ಕೂಡ ನರೇಂದ್ರ modi ಪರಿವಾರ ಅಂತ ಹೇಳ್ತೀರಾ?
ಹೌದು ಹೌದು, ನಾವು ನರೇಮ ನರೇಂದ್ರ modi ಅವ್ರ ಪರಿವಾರನೇ ನಾವು. ನಾವೇ ಅಂತಲ್ಲ, ಇಂಡಿಯಾ ಜನ ಎಲ್ಲರೂ ಅದೇ ಹೇಳೋದು.
ನೀವು ಕೊನೆಯದಾಗಿ ಏನು ಹೇಳ್ತೀರಿ?
ನರೇಂದ್ರ modi ಕಿ ಜೈ.
ಜೈ ಅಂತ ಹೇಳ್ತೀರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.